ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಇದು ನೋಡಿ ಕೊಕ್ಕರೆ. ಕೊಕ್ಕರೆ ಗೊತ್ತಲ್ಲ, ಕೆರೆಯಲ್ಲಿರೋದು. ಅವು ತುಂಬ ಸೂಕ್ಷ್ಮವಾದ ಮತ್ತು ಒಳ್ಳೆ ಪ್ರಾಣಿ ಇದು. ಇದು ಸಾಮಾನ್ಯವಾಗಿ ಮನುಷ್ಯನ ಕೈಗೆ ಸಿಕ್ಕಲ್ಲ. ನನಗೆ ಯಾಕಪ್ಪ ಸಿಕ್ಕಿತು ಅಂದರೆ, ನಾನು ಹೀಗೆ ಸಂಜೆ ನಮ್ಮ ಸ್ನೇಹಿತರ ತೋಟದ ಕಡೆ ವಿಹಾರ ಹೋದೆ. ನಮ್ಮದೊಂದು ದೇವಸ್ಥಾನ ಇದೆ, ಅಲ್ಲಿ ಪಟ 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 ಅಂತ ಶಬ್ದ ಇತ್ತು. ದೂರದಲ್ಲಿ ನಾಯಿಗಳಿದ್ವು, ನಾಯಿಗಳು ತಿಂದ್ಬಿಟ್ಟಿದ್ದಾವ ಏನೋ, ನಾನು ಚಿತ್ರೀಕರಣ ಮಾಡೋಕ್ಕಾಗಲಿಲ್ಲ, ಕತ್ತಲು. ನೋಡಿ, ನಾಲ್ಕನ್ನು ಸಂರಕ್ಷಣೆ ಮಾಡಿದೆ. ನೋಡಿ ಬಲೆ ನೋಡಿ ಹೇಗೆ ಹಾಕಿದ್ದಾನು, ಒಂದೇ ಸಾರಿ ಹೋಗಿ ದೂರ್ಕೊಂಡು ಬಿದ್ದೋಗ್ಬಿಟ್ಟಿದೆ. ನೋಡಿ ಬಲೆ ಕಾಣಿಸ್ತಾ ಇದೆ ಇಲ್ಲಿ. ಬಿಡಿಸ್ತೀನಿ, ಈಗ ಬಿಡಿಸ್ತೀನಿ. ಈ ಪಾಪಿಗಳ ಲೋಕದಲ್ಲಿ ಪ್ರಾಣಿಗಳಿಗೆ ಸಂರಕ್ಷಣೆ ಇಲ್ಲ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ ಅಂದರೆ ಬರೀ ಗಂಡ ಗುಂಡಿ ಅಂತ ನಾನು ಹೇಳ್ತೀನಿ. ಮಾಡಬಾರ್ದು ಕೆಲಸ ಮಾಡ್ತೀರಾ, ತಿನ್ನಬಾರ್ದ ವಸ್ತುಗಳನ್ನು ತಿಂತೀರಾ, ಒಂದು ದಿವಸ ಸಾಯ್ತೀವಿ. ಆದರೆ ಇದು ಎರಡೇ ಕೇಳೋದು, ನೀರು, ಆಹಾರ. ಅದರ ಪಾಡಿಗೆ ಅದು ಇತ್ತು. ಈ ಕೆರೆ ಕುಂಟೆಗಳೆಲ್ಲನೂ ಕೆಲವು ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ಇವು ಕೆರೆ ಕುಂಟೆಗಳೇ ಇವಳಿಗೆ ಆಶ್ರಯ. ಪಾಪ ಅಲ್ಲಿರೋ ಮರಗಳೇ ಆಶ್ರಯವಾಗಿದ್ವು. ಕೆರೆ ಕುಂಟೆಗಳ ನಾಮ ವಿಶೇಷವಾಗಿ ಹೋಗಿದೆ. ಇರೋ ಕೆರೆ ಕುಂಟೆಗಳೆಲ್ಲ ಒಣಗೋಗಿದೆ, ಮಳೆ ಸರಿಯಾಗಿ ಬಿದ್ದಿಲ್ಲ. ಇವು ಈ ಥರ ಎಲ್ಲಿ ತೋಟಗಳು ನೀರು ಸಿಗುತ್ತೆ ಅಂತ ಬರುತ್ತೆ. ಆ ಬಂದಾಗ ಬಿಸಿಲಿಗೆ ಪಾಪ ನೋಡಿ ಇದನ್ನು ಬಲೆ ಹಾಕಿ ಹಿಡಿದಿದ್ದಾರೆ. ಎಷ್ಟು ಒಂದು ಅರ್ಧ ಅರ್ಧ ಕೆ ಜಿ ಕೂಡ ಬರಲ್ಲ, ಏನು ಹೊಟ್ಟೆ ತುಂಬುತ್ತೆ. ಅದಕ್ಕಾಗಿ ಕೋಳಿ ಫಾರಮ್ ಇದೆ. ನಾನು ಕೋಳಿ ಫಾರಮ್ ಮಾಡಿ ಮೂರು ಕೆ ಜಿ ನಾಲ್ಕು ಕೆ ಜಿ ಬೆಳೆದು ಕೊಡ್ತಾ ಇದ್ದೀವಿ. ತಿಂದು ನೆಗೆದು ಬಿದ್ದು ಸಾಯಿರಿ, ಇದಕ್ಕೆ ಯಾಕೆ ಈ ಈ ಹಿಂಸೆ ಕೊಟ್ಟಿದ್ದೀರಾ ಅಂತ. ಹೀಗೆ ಸಂಜೆ ನೋಡಿ ಪಾಪ ಭಯ ಬಿದ್ದಿದೆ, ನನ್ನ ಪರಿಚಿಬಿಟ್ಟಿದೆ ನೋಡಿ. ಹಿಡ್ಕೊಳ್ಳೋಕೆ ಹೋಗೋವಾಗ ನನಗೂ ಗಾಯಗಳಾಗಿದೆ. ಇಲ್ಲಿ ಹಿಡ್ಕೊಂಡು ಬಿಡ್ತಾ ಇತ್ತು, ಕಣ್ಣಿಗೆ ಹಾಕ್ಬಿಡ್ತಾ ಇತ್ತು. ನೋಡಿ ಬಾಯಿ ತೆರ್ಕೊಂಡೇ ಇದೆ, ಇಲ್ಲಿ ನೋಡಿ ಬಾಯಿ ತೆರ್ಕೊಂಡೇ ಇದೆ. ಏನೋ ಯಾರೂ ಇಲ್ಲ ನನ್ನ ಜೊತೆಯಲ್ಲಿ ಹುಡುಗರು, ಒಂದು ನಾಲ್ಕು ನಾಯಿಗಳು ಬಂದಿದೆ, ಓಡಿಸ್ದೆ, ಅವು ತಿಂದುಬಿಟ್ಟಿತ್ವೋ ಏನೋ ಗೊತ್ತಿಲ್ಲ. ನೋಡಿ ಪಾಪ ಏನೂ ಇಲ್ಲ, ಒಣಗಿಬಿಟ್ಟಿದ್ದಾವೆ. ಅದು ಎಷ್ಟೊತ್ತಿಗೆ ಬಿತ್ತೋ ಏನೋ ಪಾಪ ಬಲೆಯಲ್ಲಿ. ದಯವಿಟ್ಟು ಯಾರೂ ಇಂಥ ಹೀನ ಕೃತ್ಯಕ್ಕೆ ಹೋಗಬೇಡಿ. ಮೊಲ ಹಿಡಿತೀರ, ಅದ್ರ ಪ್ರಾಣ ಎಷ್ಟು, ಅದ್ರ ದೇಹ ಎಷ್ಟು, ಪಾರಿವಾಳನ ಹಿಡಿತೀರ ಬಲೆ ಹಾಕಿ. ಇಲಿನೂ ಬಿಡಲ್ಲ, ಕಾಡು ಬೆಕ್ಕುಗಳು ಹಂದಿಗಳನ್ನೂ ಬಿಡಲ್ಲ. ಹಾಳಾಗೋಗ್ಲಿ ಅಂದರೆ ಈ ಕೊಕ್ಕರೆಗಳನ್ನು ಬಿಡ್ತಾ ಇಲ್ಲ. ಇವುಗಳ ಸಂತತಿ ಎಲ್ಲ ನಶಿಸಿ ಹೋಗ್ತಾ ಇದೆ. ಕೊಕ್ಕರೆ ಬೆಳ್ಳೂರು ಅಂತ ನಾನು ಕೇಳಿದ್ದೀನಿ, ಅಲ್ಲಿ ಎಲ್ಲೆಲ್ಲೋ ವಿದೇಶಗಳಿಂದ ಬರ್ತಾವಂತೆ ಪ್ರಾಣಿ ಕೊಕ್ಕರೆಗಳು. ಆದರೆ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಊರುಗಳಲ್ಲಿ ಮುಂದಿನ ದಿನಗಳಲ್ಲಿ ಕೊಕ್ಕರೆ ಅನ್ನೋದು ನಾಮ ವಿಶೇಷ ಆಗೋಗುತ್ತೆ. ಈಗ ಸದ್ಯಕ್ಕೆ ಬಲೆ ಕಿತ್ತಾಕಿದ್ದೀನಿ. ನಾಲ್ಕು ಕೊಕ್ಕರೆಗಳನ್ನು ನಾನು ಈ ದಿನ ಸಂರಕ್ಷಣೆ ಮಾಡಿದ್ದೀನಿ. ಈಗ ನೋಡ್ತೀನಿ, ಕತ್ತಲು, ನಮ್ಮ ಮನೆ ಹತ್ರ ಒಂದು ಮರ ನಾನು ತೊಟ್ಟಿ ಇಟ್ಕೊಂಡಿದ್ದೀನಿ, ಅಲ್ಲಿ ಹೋಗಿ ಸೇರಿಸ್ತೀನಿ. ಸೇರಿಸ್ಬಿಟ್ಟು ಸಂರಕ್ಷಣೆ ಮಾಡ್ತಾ ಇದ್ದೀನಿ. ಭಯ, ಈ ಮಾನವನ ಕಂಡ್ರೆ ಕಚ್ಚೋಕೆ ಬರ್ತಾ ಇದ್ದೆ ಅಂಥ ಪಾಪಿ. ಅದನ್ನು ಸಂರಕ್ಷಣೆ ಮಾಡೋಕೆ ಹೋಗಿದ್ದೀನಿ, ಆದರೆ ಹಿಡ್ಕೊಳ್ಳೋಕೆ ಬಂದಿದ್ದರೆ ಬೇಟೆಗಾರ ಅಂತೇಳ್ಬಿಟ್ಟು ನನ್ನನ್ನು ಕಚ್ತಾ ಇತ್ತು. ಇನ್ನು ಸ್ವಲ್ಪ ಆಗಿದ್ರೆ ಕಣ್ಣೇ ಹೋಗ್ಬಿಡ್ತಾ ಇತ್ತು, ನನ್ನ ಕಣ್ಣಿಗೆ ಹಾಕ್ಬಿಡ್ತಾ ಇತ್ತು. ಹಿಂಗೆ ಅಂದೆ ಹಿಡ್ಕೊಂಡು ಬಿಡ್ತು. ಇಲ್ಲಿ ನೋಡಿ ನೋಡಿ ಯಾಕೆ ಪರಿಚಿತ ನೋಡಿದ್ರ ನೋಡಿದ್ರಲ್ಲ, ನಾನು ಆರೋಗ್ಯದಲ್ಲಿಲ್ಲ, ಸ್ವಲ್ಪ ಅನಾರೋಗ್ಯಕ್ಕೆ ತುತ್ತಾಗ್ಬಿಟ್ಟು ಈಗ ತಾನೇ ಚೇತರಿಸ್ಕೊಳ್ತಾ ಇದ್ದೆ. ಆದ್ರೂ ನನ್ನಿಂದ ಇದಕ್ಕೆ ಇವತ್ತು ಮೋಕ್ಷ ಸಿಕ್ಕಿದೆ ಅನಿಸ್ತಾ ಇದೆ. ನೋಡಿ, ಕಾಲುಗಳೆಲ್ಲ ಗಾಯಗಳಾಗೋಗಿದೆ, ಬಲೆ ಬಿದ್ದಿದೆ, ಬಲೆ ಬಿಚ್ಚಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾವ ಕಡೆಯಿಂದ ಆ ಕಡೆ ಬಿದ್ದಿದೆ, ಕಂಬಿ ಕಾಣಿಸ್ತಾ ಇದೆಯಲ್ಲ ಬಲೆ ನೋಡಿ. ಇದನ್ನು ಕ ಇದನ್ನು ಕತ್ತರಿಸೋಕೆ ಇದೇ ಬೇಕು. ನೋಡಿದ್ರಲ್ಲ ಪಾಪ, ಇಲ್ಲಿ ನೋಡಿ, ಇವನ್ನ ನಮ್ಮ ಮನೆ ಅಂಗಳಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಇದನ್ನು ಸಂರಕ್ಷಣೆ ಮಾಡ್ತೀನಿ. ದಯವಿಟ್ಟು ಮನುಷ್ಯರು ಮಾನವರಾಗಿರಿ. ತೊಂಬತ್ತು ಭಾಗ ಭ್ರಷ್ಟರಾಗೋಗಿದ್ದಾರೆ ಈ ಪ್ರಪಂಚದಲ್ಲಿ. ನಿನ್ನೆ ಒಂದು ಚಿತ್ರೀಕರಣ ಹಾಕಿದೆ, ಯಾರೋ ಒಬ್ಬ ಪ್ರಭಾವಿ ಒಬ್ಬ ವ್ಯಕ್ತಿ ಬಂದು ಈ ಪ್ರಪಂಚದಲ್ಲಿ ಸತ್ತೋಗಿರೋರ್ನ ನಿನ್ಗೆ ಯಾರಾದರೂ ಬೇಕಾಗಿದ್ರು ಒಬ್ಬರನ್ನ ಭೂಮಿಗೆ ಮತ್ತೆ ತಂದು ಕೊಡ್ತೀನಿ ಅಂತ ವರ ಕೇಳಿದ್ರೆ ಯಾರನ್ನು ಕೇಳ್ತೀರಾ ಅಂತ ಹೇಳಿದೆ. ನನ್ನ ಹತ್ರ ಬಂದು ಆ ಪ್ರಭಾವಿ ಏನು ಆ ದೈವಾನುಸಂಭೂತ ಬಂದು ಸತ್ತೋಗಿರ್ತಕ್ಕಂಥ ಯಾರಾದರೂ ಒಬ್ಬರು ನೀನು ಹೇಳು, ನಾನು ಬಿಡ್ತೀನಿ ಅಂತ ಕೇಳಿ ಹೇಳಿದ್ರೆ ನಾನೇನು ಹೇಳ್ತೀನಿ ಅಂದರೆ, ಈ ತೊಂಬತ್ತೊಂಬತ್ತು ಭಾಗ ಪಾಪಿಗಳ ಲೋಕದಲ್ಲಿ ಈ ಲೋಕ ತ್ಯಜಿಸಿ ಸತ್ತು ಸ್ವರ್ಗದಲ್ಲಿ ನರಕದಲ್ಲಿರ್ತಕ್ಕಂಥ ವ್ಯಕ್ತಿನ ಮತ್ತೆ ಈ ಭೂಮಿಗೆ ಬಿಡಬೇಡ ಅಂತ ನಾನು ಕೇಳ್ತೀನಿ ಆತನ. ಯಾರಾದರೂ ಬಂದು ಪ್ರಭಾವಿ ಮತ್ತು ಮಂತ್ರವಾದಿ ಯಾರಾದರೂ ಬಂದು, ಅಪ್ಪ ನೀ ಈ ಪ್ರಪಂಚದಲ್ಲಿ ಸತ್ತೋಗಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಒಬ್ಬ ನಾನು ತಂದು ಬಿಡ್ತೀನಿ, ಯಾರ ಹೆಸರು ಹೇಳು ಅಂದರೆ ಸತ್ತೋಗಿರೋರು ಯಾರೂ ತಂದು ಬಿಡಬೇಡ, ಈ ಪಾಪಿಗಳನ್ನೆಲ್ಲ ಬೇಗ ಒತ್ಕೊಂಡೋಗು ಅಂತ ಹೇಳ್ತೀನಿ ಅಂತ ನಾನೊಂದು ಚಿತ್ರೀಕರಣ ಮಾಡಿದ್ದೆ. ನೋಡಿ ಪಾಪ, ದಯವಿಟ್ಟು ಈ ಪ್ರಾಣಿ ಸಂಕುಲನ ಮುಂದಿನ ದಿನಗಳಲ್ಲಿ ಗುಬ್ಬಚ್ಚಿಗಳಂತೂ ನಮ್ಮ ವಿಶೇಷ ಆಗಿದೆ. ಗುಬ್ಬಚ್ಚಿ, ಗಿಣಿ, ಅಳಿಲು, ಚಂಬ್ರೆ ಕಾಕಿ, ಈ ಜಿಟಿಕ್ಕಾಯಿ ಅಂತ ಒಂದಿತ್ತು, ಈ ಪೂರ್ಡಿ, ಇವೆಲ್ಲ ಇಲ್ಲವೇ ಇಲ್ಲ. ಗುಬ್ಬಚ್ಚಿ ಇಲ್ಲ. ಎಲ್ಲಾದ್ರೂ ನೋಡಿದ್ದೀರ ನಿಮ್ಮ ಮನೆ ಹತ್ರ ಬರೋದು? ಗೌರಂಕಿ ಆಗಲಿ ಯಾವುದೂ ಇಲ್ಲ. ಆಗಲಿ ಎಷ್ಟೊತ್ತಿಗೂ ಪುಂಗ್ ಬಿಡ್ತಾ ಇದ್ರೆ ಆಗಲ್ಲ. ಇವುಗಳನ್ನು ಬಿಡ್ತೀನಿ, ನಮ್ಮ ಮನೆ ಹತ್ರ ಎತ್ಕೊಂಡೋಗ್ಬಿಟ್ಟು ಏನಾದರೂ ಆಹಾರ ತಿನ್ನೋಗಿದ್ರೆ ತಿನ್ನಿಸಿ, ಇದಕ್ಕೆ ನಮ್ಮ ಮರ ಇದೆ, ಆ ಮರದ ಹತ್ರ ಸಂರಕ್ಷಣೆ ಮಾಡ್ತೀನಿ. ಇವಾಗೆ ದೇವರು ಆರೋಗ್ಯ ಕೊಟ್ಟೆ ಕೊಟ್ಟಿರ್ತಾ ಇವೇನು ನೀಚುಗಳಲ್ಲ, ಆಯುಸ್ ಕೊಡಲಿ, ಮುಂದಿನ ದಿನಗಳಲ್ಲಿ ಸಂತತಿ ಬೆಳೀಲಿ ಅಂತ ಹೇಳ್ಬಿಟ್ಟು ಈ ಸಂಜೆ ಸಮಸ್ತ ಕರ್ನಾಟಕದ ಜನತೆ ಪರವಾಗಿ, ರೈತರ ಪರವಾಗಿ, ವೀರ ವೀರ ಯೋಧರ ಪರವಾಗಿ ಇದಕ್ಕೆ ಹೇಳಿದೆ. ಈಗಾಗಲೇ ನಮ್ಮ ನಿರ್ದೇಶಕರೊಬ್ಬರು ಒಂದು ಚಿತ್ರೀಕರಣ ಮಾಡ್ಬೇಕಂತ ರಾಬರ್ಟ್ ಕರೆ ಮಾಡಿದ್ರು. ಆ ಕರೆ ಸ್ಥಗಿತ ಮಾಡಿ, ಸರ್ ನಿಮ್ಮ ಸ್ನೇಹದ ಕೊಡುಗೆಯಾಗಿ ನಾನು ಕೆಲವು ಪ್ರಾಣಿಗಳ ರಕ್ಷಣೆ ಮಾಡ್ತಿದ್ದೇನೆ, ಆಮೇಲೆ ಕರೆ ಮಾಡ್ತೀನಿ ಅಂತ ಅವರ ಅವರು ಬೇರೆ ನನ್ನ ಸರದಿಯಲ್ಲಿದ್ದಾರೆ. ನಮಸ್ತೆ ನಮಸ್ತೆ. ನೋಡಿ, ಇವುಗಳನ್ನು ಇವಾಗ ಬ ಕತ್ತಿಡ್ಕೊಂಡಿದ್ದೆ ನಾನು, ಇಟ್ಟರೆ ನನ್ನನ್ನು ಕಚ್ಚುತ್ತೆ, ಅಷ್ಟು ಕೋಪ ಇದೆ ಈ ಮಾನವರ ಮೇಲೆ. ನಾನು ಸಂರಕ್ಷಣೆ ಮಾಡ್ತೀನಿ ಅಂತ ಇಲ್ಲ, ಇವು ನನ್ನ ತಿನ್ನೋಕೆ ಬಂದಿದ್ದಾರೆ ಬೇಟೆಗಾರ ಅಂತ ಇವಾಗ ಕಚ್ಚಿಬಿಡುತ್ತೆ ನನ್ನನ್ನು. ಬಿಟ್ಟರೆ ಇವು ಸಾಕು ಪಾಪ, ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ತೆ ನಮಸ್ತೆ. ಇವ್ರಿಗೆ ದೇವರು ಆಯುಸ್ಸು ಕೊಡಲಿ, ಸಂತತಿ ಹೆಚ್ಚಾಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ಕರ್ನಾಟಕ ಜನತೆ ಇವ್ರಿಗೆ ಎಲ್ಲಕ್ಕೂ ಆಶೀರ್ವಾದ ನೀಡಿ. ನಾಲ್ಕು ಕೊಕ್ಕರೆಗಳಿಗೂ ಇನ್ನೂ ಬಲೆಗಳಿದ್ದಾವೇನೋ ನೋಡ್ತೀನಿ, ಕತ್ಲಾಗಿದೆ. ನಮಸ್ತೆ. ದಯವಿಟ್ಟು ಈ ಪ್ರಾಣಿ ಸಂಕುಲನ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಂರಕ್ಷಣೆ ಮಾಡೋಣ. ಇದು ಒಂದು ಜವಾಬ್ದಾರಿ. ನಾವು ಏನೂ ಮಾಡಿಲ್ಲ ಭೂಮಿ ಮೇಲೆ ಹುಟ್ಟಿದ ಮೇಲೆ ಇಂಥ ಪ್ರಾಣಿಗಳನ್ನು ಇರೋದು ನೋಡಿ. ಅವು ಎದೆ ನನ್ನ ಎದೆಗೆ ತಾಕ್ಕೊಂಡಿದೆ, ಈಗೀಗ ಒಡ್ಕೊಳ್ತಾ ಇದೆ, ಅಷ್ಟು ಭಯ ಬಿದ್ದೋಗಿದೆ ಇವು. ನಮಸ್ತೆ.